ನಾನು ನಾನು ನೋಡ್ರಿ ನಂದು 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 ನೋಡ್ರಿ ಈ ಈ ಈ ರಾಜ್ಯವನ್ನು ಈ ದೇಶವನ್ನು ನಾನು ಚಿತ್ರವನ್ನು ನೋಡಿದಂಥ ಟೈಮಲ್ಲಿ ಭಾರತ ಭಾರತದಲ್ಲಿ ಕರ್ನಾಟಕ ಅಂದ ನೋಡಿದಂಥ ಟೈಮಲ್ಲಿ ಕೆಲವೊಂದು ಅಭಿಪ್ರಾಯಗಳು ವೈಯಕ್ತಿಕವಾಗಿ ಅವ್ರವ್ರ ಯೋಚನೆಗಳ ತಕ್ಕಂತೆ ಮಾತಾಡ್ಬೋದು ನಾನು ಯಾವತ್ತೂ ಕೂಡ ಅವ್ರಿಗೆ ವೈಯಕ್ತಿಕವಾದಂಥ ವಿಚಾರಗಳು ವೈಯಕ್ತಿಕವಾದಂಥ ಈ ರೀತಿ ಹೇಳಿಕೆಗಳ ಬಗ್ಗೆ ನಾನು ವಿರೋಧ ಅಲ್ಲ ಅಂದ್ರೆ ನಾನು ಯಾವತ್ತಿದ್ರೂ ಕೂಡ ನಾನು ನಾನು ಯಾವತ್ತಿದ್ರೂ ಕೂಡ ಈ ರಾಜ್ಯದಲ್ಲಿದ್ದಂಥ ಜನರ ಹಿತದೃಶ್ಯನ ನೋಡಿದಂಥ ಟೈಮಲ್ಲಿ ನನ್ನ ಆಸೆ ಇಷ್ಟೇ ಈ ರಾಜ್ಯದಲ್ಲಿದ್ದಂಥ ಎಲ್ಲ ಜನಾಂಗದವರು ಎಲ್ಲರೂ ಕೂಡ ಒಂದು ತಾಯಿಯ ಮಕ್ಕಳು ಅನ್ನೋಂಥ ಭಾವನೆಯಿಂದ ನಾನು ರಾಜಕಾರಣವನ್ನು ಮಾಡ್ಕೊತ ಬಂದಿದ್ದೀನಿ ಅವರು ವೈಯಕ್ತಿಕನ ಇಲ್ಲ ಪಾರ್ಟಿ ಡಿಶನು ನಾನು ಪಾರ್ಟಿ ಪರವಾಗಿ ನಾನು ಇವತ್ತು ಇಲ್ಲಿ ಕುಂತು ಮಾತಾಡ್ತಾ ಇಲ್ಲ ನನ್ನ ನನ್ನ ಆಸೆ ಏನಂದ ಪಾರ್ಟಿ ಇವತ್ತು ಜೊತೇಲಿ ಇವತ್ತು ಪಾರ್ಟಿ ಅನ್ನೋದಕ್ಕಿಂತ ನಾನು ಇವತ್ತು ರಾಮುಲು ಅಂದ ತಕ್ಷಣ ಪಾರ್ಟಿ ಅಂದೇ ಅಂತಾರ ಅನ್ನೋದಕ್ಕಿಂತ ನಾನು ಬೇರೆಯವ್ರನ್ನ ಈ ರೀತಿ ನಾನು ಅವ್ರನ್ನ ಕೆಟ್ಟವ್ರು ಇವ್ರು ಒಳ್ಳೆಯ ದೃಷ್ಟಿಯಲ್ಲಿ ನಾನು ಎಲ್ಲ ನನ್ನ ದೃಷ್ಟಿಯಲ್ಲಿ ಎಲ್ಲ ಸೋಲಾಗಿ ನೋಡ್ರಿ ನೋಡ್ರಿ ಯಾರು ಯಾರ್ಯಾರ ಮನಸ್ಥಿತಿಗಳು ಇವತ್ತು ಅವ್ರ ಮನಸ್ಥಿತಿಗಳು ಅವ್ರಿಗೇನೋ ಒಳ್ಳೇದಾಗ್ಬೇಕಂದೇಳಿ ಯೋಚನೆ ಮಾಡಿರ್ಬೋದು ಇಟ್ಟಿರ್ಬೋದು ಯಾವ ಕೊಟ್ಟಿಲ್ಲ ಅನ್ನೋಂಥ ವಿಚಾರ ಬಂದಂತ ಅದ್ರ ಬಗ್ಗೆ ನಾನು ಡಿಬೇಟ್ ಮಾಡ್ತಾ ಇದ್ದೀನಿ ಇಲ್ಲ ನಾನು ಅವ್ರು ಅವ್ರು ನೋಡಿ ನನ್ನ ಸ್ಟ್ಯಾಂಡು ಈ ರಾಜ್ಯದಲ್ಲಿದ್ದಂಥ ಎಲ್ಲ ಜನಾಂಗದವರು ಒಂದು ಎಲ್ಲ ಎಲ್ಲರೂ ಕೂಡ ಅವರು ಅವ್ರು ಅವ್ರು ಏನನ್ನ ಹೇಳಿ ಇವಾಗ ನಾನು ಹೇಳ್ತಾ ಇರೋದೇನು ಈ ರಾಜ್ಯದಲ್ಲಿದ್ದಂಥ ಎಲ್ಲ ಜನಾಂಗದವ್ರನ್ನ ಒಂದು ಮಾಡಿಕೊಂಡು ಇವತ್ತು ಬಜೆಟ್ ಅನ್ನು ಕೊಡುವಂಥ ಟೈಮಲ್ಲಿ ಇವತ್ತು ಹಿಂದುಳಿದಂಥ ಜಾತಿಗಳನ್ನ ತಿರಸ್ಕಾರ ಮಾಡ್ಬಾರ್ದು ಎಸ್ ಸಿ ಎಸ್ ಟಿಗಳನ್ನ ತಿರಸ್ಕಾರ ಮಾಡ್ಬೋದು ಒ ಬಿ ತಿರಸ್ಕಾರ ಮಾಡಬಾರ್ದು ಮೇಲೆ ವರ್ಗದ ಜನರನ್ನ ತಿರಸ್ಕಾರ ಮಾಡ್ಬೋದು ರೈತರನ್ನ ಸಮಾನ ಮನಸ್ಕಾರದಿಂದ ನೋಡಬೇಕು ಮಹಿಳೆಯರನ್ನ ಕೂಡ ಸಮಾನ ಮನಸ್ಕಾರದಿಂದ ನೋಡಬೇಕು ಎಲ್ಲರಿಗೂ ಸಂಬಂಧಪಟ್ಟಿರುವಂಥ ಬಜೆಟ್ ಆಗಬೇಕು ಅನ್ನೋಂಥ ನನ್ನ ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯದಾಗಲಿ ಅಲ್ಲ ನಾನು ಯಾರ ಬಗ್ಗೆ ಕೂಡ ಕಂಟಿನ್ಯೂ ಮಾಡೋಕ್ಕೋಗಲ್ಲ ಅವ್ರವ್ರ ಪರ್ಸನಲ್ ಆಗಿರ್ಬೋದು ಅವರವ್ರ ಹೇಳಿಕೆಗಳಾಗಿರ್ಬೋದು ಅವ್ರು ಏನು ಬೇಕಾದ್ರೆ ಮಾತಾಡ್ಬೋದು ಅದ್ರ ಬಗ್ಗೆ ನಾನು ಮಾತಾಡೋಕ್ಕೋಗಲ್ಲ ನನ್ನ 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 ನಂದು ಏನಿದೆ ನಾನು ಮನಸ್ಸಲ್ಲಿ ಏನಿದೆನ ಅದು ನಾನು ಹೇಳ್ತಾ ಇದ್ದೀನಿ ಪಟ್ಟಿ ಮ್ಯೂಸ್ ಆದರೂ ಕೂಡ ನನ್ನ ನಾನು ಇವರು ರಾಮಳು ಮಾತಾಡ್ತಾ ಇದ್ದಾನೆ ಅಂದ್ರೆ ರಾಮುಳು ಅವರು ವೈಯಕ್ತಿಕವಾದಂಥ ಮಾತಾಡೋ ಜೊತೆ ಪಾರ್ಟಿ ಅಂತೂ ಅದ್ರ ಜೊತೆಲಿ ಇದ್ದೇ ಇರ್ತದ್ದೇನ ಅಲ್ಲ ಸೀತರಾಮಯ್ಯ ಸಂಖ್ಯಾತ್ರಿ ಶೇಕಡಾ ಇಪ್ಪತ್ತು ಅಲ್ಲ ರೀ ನಾನು ಇವತ್ತು ಅವ್ರು ಯಾರಿಗೋ ಮೀಸಲಾತಿ ಅವ್ರಿಗೆ ಇಷ್ಟು ಜಾಸ್ತಿ ಮಾಡಿದರೆ ಮೀಸಲಿಟ್ಟಾರ ಅನ್ನೋದಕ್ಕಿಂತ ನಾನು ಏನು ಕೊಟ್ಟಿಲ್ಲ ಅನ್ನೋದು ಮಾತಾಡಿದರೆ ಆಯ್ತಲ್ಲ ಇವಾಗ ನಾನು ನನ್ನ ನನ್ನ ಅಭಿಪ್ರಾಯ ಏನಂದ್ರೆ ಯಾರ್ದೋ ಕೊ ಯಾರೋ ಕೊಟ್ಟಿರ ಅಂದೇಳಿ ಅವ್ನ ಮೇಲೆ ಯಾಕೆ ದ್ವೇಷ ಮಾಡ್ಕೊಂಡು ಅವ್ರ ಮೇಲೆ ಯಾಕೆ ದ್ವೇಷ ಮಾಡಬೇಕು ಅವ್ರ ಮೇಲೆ ದ್ವೇಷ ಮಾಡೋದಕ್ಕೆ ನನ್ನ ನನ್ನ ನಂದೇನಂದ್ರೆ ನಾನು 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 ಕಲ್ ನೋಡ್ರಿ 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 ನಾನು ನೋಡ್ರಿ ಸರ್ ಒಂದು ನಿಮಿಷ ಒಂದು ನಿಮಿಷ ನಾನು ಕಲ್ಯಾಣ ಕರ್ನಾಟಕದ ಭಾಗದಿಂದ ಒಬ್ಬ ರಾಜಕಾರಣಿ ಆಗಿರೋ ಕಾರಣ ಇಲ್ಲಿ ಎಲ್ಲಾ ಜಾತಿಯ ಜನರು ಎಲ್ಲಾ ಧರ್ಮೀಯ ಜನರು ಇದ್ದಾರೆ ನೋಡ್ರಿ ಪೊಲಿಟಿಕಲ್ ಆಗಿ ನಾವು ಯೋಚನೆ ಮಾಡಿದಂತ ಟೈಮಲ್ಲಿ ಈ ಜಾತಿಯವರು ಬೇಡ ಈ ಜಾತಿಯವ್ರು ಬೇಕನ್ನಕ್ ಹೋಗಕವಲ್ಲ ಎಲ್ಲರನ್ನ ಜಾತಿಯವ್ರನ್ನ ಸಮಾನ ಮನಸ್ಕರದಿಂದ ನೋಡ್ಬೇಕಾದ್ರೆ ಅದ್ರನ್ನೇ ರಾಜಕಾರಣಿ ಅನ್ನೋದು ನನ್ನ ಉದ್ದೇಶ ಎಲ್ಲಾ ಜಾತಿಯ ಜನರು ಸಮಾನ ಮನಸ್ಕರಿಂದ ನೋಡಂತ ಒಬ್ಬ ರಾಮನು ಒಬ್ಬ ಎಲ್ಲರೂ ಕೂಡ ಒಪ್ಕೊಂಡಂತ ನಾಯಕರು ನೋಡ್ರಿ ಎಲ್ಲ ನೋಡ್ರಿ ಕೊಡೋನು ನಮ್ಮನ್ನ ಆಗ್ಬೇಕು ನೀಡೋನು ನಮ್ಮನ್ನ ಆಗ್ಬೇಕು ನೀಡೋನು ನಮ್ಮನ್ನ ಆಬೇಕು ಕೊಡೋನು ನಮ್ಮನ್ನ ಆಗ್ಬೇಕಂದ್ರಿಗನ್ನ ವಿಶಾಲವಾದಂತ ಹೃದಯ ಇರಬೇಕು ಎಲ್ಲಾ ಜಾತಿಯನ್ನ ಎಲ್ಲಾ ಧರ್ಮಿಯರನ್ನ ಕಾಪಾಡಿಕೊಂಡು ಕಪ್ಕೊಂಡು ಹೋಗಂತ ವ್ಯಕ್ತಿ ಆಗಿರ್ಬೇಕು ಎಲ್ಲಾರ್ಗು ಸಮಾನವಾದಂತ ಅವ್ರಿಗೆ ಅಧಿಕಾರದಲ್ಲಿದ್ದಂತ ಕೆಲಸ ಆಗಬೇಕು ಅಂತ ವ್ಯಕ್ತಿ ರಾಜಕಾರಣ ಅಂತ ಹೇಳಿ ಒಪ್ಕೊಂತ ಸಮರ್ಥನೆ ಪ್ರಶ್ನೆ ಇಲ್ಲ ಅಂತೇಳಿ ನಾನು ಇವತ್ತು ಮಾತಾಡ್ತಾ ಇದ್ದೀನಿ ನೋಡ್ರಿ ಸರ್ ನಾನು ಈ ಬಜೆಟ್ ಸರಿ ಇಲ್ಲ ಅಂತೇಳಿ ನಾನು ಮಾಡ್ತಾ ಇದ್ದೀನಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ Bye.